ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇಂಡಿಯಾ ಮತ್ತು ಇಂಗ್ಲೆಂಡ್ ಫಸ್ಟ್ ODI ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ. ಈ ಪ್ಲೇಯಿಂಗ್ 11 ತುಂಬಾ ಕ್ರೂಷಿಯಲ್ ಆಗುತ್ತೆ ಅಂತ ಹೇಳಬೇಕು. ಯಾಕಂತಂದರೆ ಚಾಂಪಿಯನ್ಸ್ ಟ್ರೋಫಿಗೆ ಇರೋಂಥ ಸ್ಕ್ವಾಡೇ ಇಂಗ್ಲೆಂಡ್ ಮೇಲೆ ಆಡ್ತಿರೋದು ಅಂತ ಹೇಳಬೇಕು. ಇನ್ನೇನು ಚಾಂಪಿಯನ್ಸ್ ಟ್ರೋಫಿ ಕೂಡ ಹತ್ರ ಬರ್ತಿದೆ. ಆ ಕಾರಣಕ್ಕಾಗಿ ಇಲ್ಲಿ ಪ್ಲೇಯಿಂಗ್ 11 ಸೆಟ್ ಮಾಡ್ಕೊಂಡು ಚಾಂಪಿಯನ್ಸ್ ಟ್ರೋಫಿಗೆ ಸಲೀಸಾಗಿ ಹೋಗಬೇಕು ನಮ್ಮ ಭಾರತ ತಂಡ. ಈ ಸೀರೀಸ್ನ ಗೆಲ್ಲಲೇಬೇಕು, ತುಂಬಾ ಕ್ರೂಷಿಯಲ್ ಆಗುತ್ತೆ ಅಂತ ಹೇಳಬೇಕು. ಹಾಗಾದರೆ ಇಂಗ್ಲೆಂಡ್ ಮೇಲೆ ODIಗೆ ಯಾವ ರೀತಿ ನಮ್ಮ ಪ್ಲೇಯಿಂಗ್ 11 ಇರುತ್ತೆ ಅನ್ನೋ ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಗ್ದಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಿಮ್ಮ ಪ್ರಕಾರ ಭಾರತ ತಂಡದ ಪ್ಲೇಯಿಂಗ್ 11 ಯಾವ ರೀತಿ ಇರಬೇಕು ಫಸ್ಟ್ ODI ಪಂದ್ಯಕ್ಕೆ ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. T20 ಅಂತ ಕಂಪ್ಲೀಟ್ ವಾಶ್ ಔಟ್ ಮಾಡಿದ್ರೆ ಇಂಗ್ಲೆಂಡ್ ನಮ್ಮ ಭಾರತ ತಂಡ ಅಂತ ಹೇಳ್ಬೇಕು. ODIಲೂ ಕೂಡ ಅದೇ ದಾರಿ ಹಿಡಿದು ಗೆಲ್ಲಿ, ಸೀರೀಸ್ನ ಗೆದ್ದಿ ಚಾಂಪಿಯನ್ಸ್ ಟ್ರೋಫಿನೂ ಕೂಡ ಗೆಲ್ಲಿ ಅಂತ ಬಯಸೋಣ. ನಮ್ಮ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಅದ್ರ ಬಗ್ಗೆ ನೋಡ್ಬೇಕಲ್ಲ, ಸರಿ ಕಣ್ಣಾಡಿಸ್ಬೇಕಲ್ಲ. ನಮ್ಮ ಸ್ಕ್ವಾಡ್ ಈ ರೀತಿ ಇದೆ ಅಂತ ಹೇಳ್ಬೇಕು. ಈ ಸ್ಕ್ವಾಡಲ್ಲಿ 4 ಜನನ ಆಯ್ಕೊಳ್ಳಂಗಿಲ್ಲ, ಇನ್ನೇನು 15 ಜನ ಆಡ್ಸೋಕ್ಕಾಗುತ್ತೆ. 4 ಜನ ಯಾರಿರೋದಿಲ್ಲ, ಇನ್ನು 11 ಜನ ಯಾರಿರ್ತಾರೆ ಪ್ಲೇಯಿಂಗಲ್ಲಿ ಅನ್ನೋದಾಯ್ತು ಅಂತಂದರೆ ಮೊದಲೇದಾಗಿ ನಾನು ತಗೊಳ್ಳೋಂಥ ಹೆಸರು ವಾಷಿಂಗ್ಟನ್ ಸುಂದರ ಇರೋದಿಲ್ಲ ಅಂತ ಹೇಳ್ತೀನಿ. ಯಾಕಂತಾರೆ ವಾಷಿಂಗ್ಟನ್ ಸುಂದರ್ ಕೂಡ ಆಫ್ ಸ್ಪಿನ್ನರು ಮತ್ತು ಕುಲ್ದೀಪ್ ಯಾದವ್ ಆಫ್ ಸ್ಪಿನ್ನರ್ ಅಂತ ಹೇಳಬೇಕು. ಇಬ್ಬರಲ್ಲಿ ಕಂಪ್ಯಾರಿಸನ್ ಮಾಡ್ತು ಅಂತಾರೆ ವಾಷಿಂಗ್ಟನ್ ಸುಂದರ್ ಆಲ್ರೌಂಡರ್ ಆಗಿದ್ರು ಕೂಡ ಕುಲ್ದೀಪ್ ಯಾದವ್ ಮೇಲೆ ಭಾರತ ತಂಡ ಹೆಚ್ಚಾಗಿ ಒಲವು ಸೋಲುತ್ತಾರೆ ಅಂತ ಹೇಳ್ಬೇಕು. ಯಾಕಂತಾರೆ ODI world ಕಪ್ಪಲ್ಲಿ ಸಖತ್ತಾಗಿ ಮಾಡಿದ್ದಾರೆ ಕುಲ್ದೀಪ್ ಯಾದವ್ ಅಂತ ಹೇಳ್ಬೇಕು. ಇನ್ನು ಸೆಕೆಂಡ್ ಹೆಸರು ಬಂದು ಅಕ್ಷರ್ ಪಟೇಲ್ ಅಂತ ಹೇಳ್ಬೇಕು. ಅಕ್ಷರ್ ಪಟೇಲ್ ರವೀಂದ್ರ ಜಡೇಜಾ ತಾತು ಅಂತಂದರೆ ರವೀಂದ್ರ ಜಡೇಜಾ ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೇಕು. ಇಬ್ಬರಡು ಸೇಮ್ ಇರೋ ಕಾರಣದಾಗಿ ಅವರು ಕೂಡ ಆಫ್ ಇನ್ ಬಿಡ್ತಾರೆ. ಅಕ್ಷರ್ ಪಟೇಲ್ ಅವರು ಲೆಗ್ ಸ್ಪಿನ್ ಅಂತ ಹೇಳಬೇಕು. ಮತ್ತು ಒಳ್ಳೆ ಬ್ಯಾಟ್ಸ್ಮನ್ ರವೀಂದ್ರ ಜಡೇಜಾ ಅಂತ ಹೇಳಬೇಕು. ಆ ಕಾರಣಕ್ಕೆ ರವೀಂದ್ರ ಜಡೇಜಾ ಅವ್ರನ್ನ ಆಯ್ಕೊತಾರೆ, ಅಕ್ಷರ್ ಪಟೇಲ್ನ ಕುಂಡಿಸ್ತಾರೆ ಪ್ಲೇಯಿಂಗ್ನಲ್ಲಿ ಆಯ್ಕೊಳ್ಳೋದು ಅಂತ ಹೇಳಬೇಕು. ಇನ್ನೊಂದು ಹೆಸರು ಹರ್ಷಿತ್ ರಾಣಾ ಅಂತ ಹೇಳಬೇಕು. ಹರ್ಷಿತ್ ರಾಣಾ ಯಾರ ಜಾಗದಲ್ಲಿ ಬರ್ತಾರಪ್ಪ ಅಂತ ಬಂದರೆ ಹಾರ್ದಿಕ್ ಪಾಂಡ್ಯ ಅಂತ ಹೇಳಬೇಕು. ಹಾರ್ದಿಕ್ ಪಾಂಡ್ಯನ ಭಾರತ ತಂಡ ಬಿಟ್ಕೊಡೋದಿಲ್ಲ. ಯಾಕಂದರೆ Hardik Pandya number 1 player, number 1 allrounder ಅಂತ ಹೇಳಬೇಕು. ಆ ಕಾರಣಕ್ಕೆ ಹಾರ್ದಿಕ್ ಪಾಂಡ್ಯ ರಿಸ್ಕ್ ತಗೊಂಡು ಕುಣ್ಸೋಕೆ ಹೋಗೋದು ಅಂತ ಹೇಳಬೇಕು. ಏನಾರ ಸೀರೀಸ್ ನಮ್ಮ ಕಡೆ ಆಗ್ತು ಕಂಪ್ಲೀಟ್ ಅಂದರೆ ಆವಾಗ ಹರ್ಷಿತ್ ರಾಣಾಗೆ ಚಾನ್ಸ್ ಕೊಡ್ತಾರೆ ನಮ್ಮ ಭಾರತ ತಂಡ ಅಂತ ಹೇಳಬೇಕು. ಇನ್ನೊಂದು ಹೆಸರು ಯಶಸ್ವಿ ಜೈಸ್ವಾಲ್ ಮತ್ತು KL Rahul ನಡುವೆ ಬರುತ್ತೆ ಅಂತ ಹೇಳಬೇಕು. ಯಶಸ್ವಿ ಜೈಸ್ವಾಲ್ KL Rahul comparison ಮಾಡ್ತು ಅಂತಾರೆ ಇಬ್ಬರಲ್ಲೂ ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಹೇಳಬೇಕು. ಇಬ್ಬರಲ್ಲೂ ಕೂಡ ಕ್ರೂಷಲ್ ತಮ್ಮ ಚೆನ್ನಾಗಿ ಆಡ್ತಾರೆ ಅಂತ ಹೇಳಬೇಕು. ಆದರೆ ಲಾಸ್ಟು ODI ಟ್ರೋಫಿಲಿ ನಮ್ಮ ODI world ಕಪ್ಪಲ್ಲಿ ನಮ್ಮ KL Rahul ಅವರು ಸಖತ್ತಾಗಿ ಆಟ ಆಡ್ತಾರೆ ಅಂತ ಹೇಳಬೇಕು. ಮತ್ತು ಯಶಸ್ವಿ ಜೈಸ್ವಾಲ್ ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು. ಇಬ್ಬರಲ್ಲಿ ಒಂದು ಡೌಟ್ ಇರುತ್ತೆ. ಆದರೆ ನನ್ನ ಸೆಲೆಕ್ಷನ್ KL Rahul playing ಇರಲಿ, ಯಶಸ್ವಿ ಜೈಸ್ವಾಲ್ ಅವರು ಸ್ವಲ್ಪ ಕಾಯಿಲೆ ಅಂತ ಬಯಸ್ತೀನಿ ಗುರು. ಈ ಪ್ಲೇಯಿಂಗ್ 11 ಯಾವ ರೀತಿ ಇರುತ್ತೆ ಅಂತ ಕನ್ಸ ಕಮೆಂಟ್ ಮಾಡಿ. ಅಂತಾರೆ 4 ಜನ ತೆಗ್ದಾಕಣ. ಮೊದಲ ಹೆಸರು ಅಕ್ಷರ್ ಪಟೇಲು ಮತ್ತು ಯಶಸ್ವಿ ಜೈಸ್ವಾಲು, ಹರ್ಷಿತ್ ರಾಣಾ ಮತ್ತು ವಾಷಿಂಗ್ಟನ್ ಸುಂದರ್. ಈ 4 ಜನ ತೆಗ್ದಾಕ್ತು ಅಂತಂದರೆ ಪ್ಲೇಯಿಂಗ್ 11 ಇರುವಂಥ ಆಟಗಾರರು ಅದರಲ್ಲಿ ನಿಮ್ಮ ಅನಿಸಿಕೆ ಯಾರು ಬಂದು ಚೆನ್ನಾಗಿರುತ್ತೆ ಅಂತಂದರೆ ನಾನು ಹೇಳೋಂಥ 4 ಜನ ಬಿಟ್ಟು ಅಲ್ಲಿ ಯಾರ ಬದಲಾಗಿ ಯಾವ ಆಟಗಾರ ಆಡ್ರೆ ನಿಮ್ಮ ಪ್ಲೇಯಿಂಗ್ 11 ಕನ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಯಾವ ಆಟಗಾರರು ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಈ ಪ್ಲೇಯಿಂಗ್ 11 ನನ್ನ 4 ಜನ ಇದರಲ್ಲ ಅವ್ರನ್ನ ಬಿಟ್ಟಾಕಿ ಅವ್ರನ್ನ ಯಾರನ್ನ ನೀವು ಹೊರಗೆ ಹಾಕತ್ತೀರಾ ಒಳಗೆ ಹಾಕತ್ತೀರಾ ಅಂದರೆ ಕನ್ಸ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ.